ಇವತ್ತಿನ ದಿವಸ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಘೀ ರೈಸ್ ಮತ್ತು ಕುರ್ಮ ಎರಡನ್ನೂ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಒಟ್ಟಿಗೆ ತೋರಿಸ್ಕೊಡ್ತೀನಿ. ಒಂದು 2 ಟೇಬಲ್ ಸ್ಪೂನ್ನಷ್ಟು ಘೀ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ಅರ್ಧ ಕೆ ಜಿಗೆ ಬೇಕಾಗಿರುವಂತಹ ನೀರು. ಮಧ್ಯ ಮಧ್ಯ ಕಲರ್ ಕಲರಾಗಿ ಕಾಣೋದಕ್ಕೆ ನೋಡಿ ಒಂದು ಸ್ವಲ್ಪ ಕ್ಯಾರೆಟು, ಇದು ಬಾಸ್ಮತಿ ಅಕ್ಕಿ, ಲಾಂಗ್ ಗ್ರೈನ್ ಬಾಸ್ಮತಿ ಅಕ್ಕಿ. ಕುಕ್ಕರ್ ಮುಚ್ಚಳ ಹಾಕೋಣ. ಎಣ್ಣೆ ಕಾಯಿತು. ಇಲ್ಲಿಗೆ ಒಂದು ಬೌಲ್ ಈರುಳ್ಳಿ, ಅಷ್ಟೇ. ಈರುಳ್ಳಿ ಎಷ್ಟು ಹಾಕಿದ್ರು ಅಷ್ಟೇ ಟೊಮೆಟೊ ಕೂಡ ಇಲ್ಲೇ ಹಾಕಿ. ಈ ಅರ್ಧ ಗೋಡಂಬಿ ಇದೆಯಲ್ಲ, ಇದನ್ನೇ ಸ್ವಲ್ಪ ನಾವು ಇಲ್ಲಿಗೆ ಹಾಕೋತೀವಿ. ಕುದಿ ಬಂತು. ನಾವು ಆವಾಗಲೇ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಇಲ್ಲಿಗೆ ಸೇರಿಸೋಣ. ಕುರ್ಮ ಆಯಿತು, ಗೀ ರೈಸ್ ಆಯಿತು. ಸ್ನೇಹಿತರೆ ನಮಸ್ಕಾರ, ನಾನು Shreedhar Murthy, Shree caterers, Mysore. ಇವತ್ತಿನ ದಿವಸ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಘೀ ರೈಸ್ ಮತ್ತು ಕುರ್ಮ ಎರಡನ್ನೂ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಒಟ್ಟಿಗೆ ತೋರಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ ಘೀ ರೈಸ್ ಕುರ್ಮ. ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಒಲೆ ಹಚ್ಕೊಂಡೆ. ಘೀ ರೈಸ್ಗೆ ಮೇಯ್ನಾಗಿ ಬೇಕಾಗಿರೋದೇನು? ಘೀ. ಘೀ ಹಾಕೋಣ. ಒಂದು ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಘೀ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 100 ಗ್ರಾಮ್ನಷ್ಟು ಆಯಿಲ್ ತೊಗೊಂಡಿದ್ದೀನಿ. 100 ಗ್ರಾಮ್ ಆಯಿಲ್ ಹಾಕ್ಕೊಂಡಿದ್ದೀನಿ.
ನೈಸರ್ಗಿಕ, ರುಚಿಕರ ಹಾಗೂ ಶುದ್ಧ ಆರೋಗ್ಯಕರ ಎಣ್ಣೆಗಾಗಿ ಬಳಸಿ ಸತ್ವ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್. ಈಗಲೇ ಆರ್ಡರ್ ಮಾಡಿ.
ಎಣ್ಣೆ ಮತ್ತು ಆಯಿಲ್ ಎರಡು ಕ್ಲೀನಾಗಿ ಕಾಯಬೇಕು ಜೊತೆಯಲ್ಲಿ. ಎಣ್ಣೆ ಕಾದಿದೆ, ಎಣ್ಣೆ ಮತ್ತು ತುಪ್ಪ ಕಾದಿದೆ. ಇಲ್ಲಿಗೆ ಒಂದು 4 ತುಂಡು, ಅಂದರೆ 4 ಇಂಚಿನಷ್ಟು ಚಕ್ಕೆ, 10 ಲವಂಗ, ಒಂದು 5 ಮರಾಠ ಮೊಗ್ಗು, 5 ಅನಾನಸ್ ಹೂವು ಇಲ್ಲಿಗೆ ಹಾಕೋಣ. ಅದರದ್ದು ಎಲ್ಲ ಈ ಥರ ಫ್ರೈ ಆಗಿ ನೆನೆಸಿಟ್ಕೊಂಡಿದ್ದೆ, ಹಾಕಿದ್ದೀನಿ. ಘಮ ಬರ್ತಿದೆ ಚಕ್ಕೆ ಮತ್ತು ಲವಂಗದ್ದು. ಈರುಳ್ಳಿ ಒಂದು ಬೌಲ್ ಈರುಳ್ಳಿ, ಅಂದರೆ ಅರ್ಧ ಕೆ ಜಿಗೆ ಒಂದು 3 ಈರುಳ್ಳಿ ತೊಗೊಂಡೆ. 3 ಈ ಸೈಜ್ದು 3 ಈರುಳ್ಳಿ ತೊಗೊಂಡು ಹೀಗೆ ಹೆಚ್ಕೊಂಡೆ. ಅದು ಕೂಡ ಕ್ಲೀನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ ನಂತರ ಇಲ್ಲಿಗೆ ಮೇಯ್ನಾಗಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಫಸ್ಟು ಹಾಕಿದ ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ.
ಎಣ್ಣೆಯಲ್ಲಿ ಅದು ಫ್ರೈ ಆಗಬೇಕು. ಇಲ್ಲಾಂದರೆ ಬೆಳ್ಳುಳ್ಳಿ ಹಸಿ ವಾಸನೆ ಇದ್ದರೆ ತಿನ್ನೋದಕ್ಕೆ ಒಂಥರ ಮೂಗಿಗೆ ಬಡಿಯುತ್ತೆ. ಆ ಮೂಗಿಗೆ ಬಡಿದಾಗ ನಿಮಗೆ ತಿನ್ನೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ. ಸೊ ಹಂಗಾಗಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ ಬೆಳ್ಳುಳ್ಳಿಯನ್ನು. ನಂತರ ಬೆಳ್ಳುಳ್ಳಿ ಫ್ರೈ ಆಯಿತು. 1 ಸ್ಪೂನ್ ಶುಂಠಿ ಹಾಕದೆ ಅದನ್ನು ಕೂಡ ಹೀಗೆ ಕ್ಲೀನಾಗಿ ಮಿಕ್ಸ್ ಮಾಡಿ. ಹೀಗೆ ಕ್ಲೀನಾಗಿ ಬಾಡಿದೆ. ಇಲ್ಲಿಗೆ ಖಾರಕ್ಕೆ ಬೇಕಲ್ಲ, ಒಂದು 6 ಹಸಿಮೆಣ್ಸಿಕಾಯಿ ಸೀಳಿಟ್ಕೊಂಡಿದ್ದೀನಿ. ಒಂದು 6 ಹಸಿಮೆಣ್ಸಿಕಾಯಿ ಹಾಕಿ ಅಲ್ಲಿಗೆ ಅದನ್ನು ಕೂಡ ಹೀಗೆ ಬಾಡಿಸಿ. ನಂತರ ಖಾರಕ್ಕೆ ಹಸಿಮೆಣ್ಸಿಕಾಯಿ, ಘಮಕ್ಕೆ ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸ್ ಹೂವು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಘಮ್ಮಂತ ವಾಸನೆ ಬರ್ತಿದೆ. ಘಮ. ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ವಲ್ವಾ. ಈಗ ಏನು ಹಾಕಬೇಕು? ಒಂದು ಸ್ವಲ್ಪ ಗೋಡಂಬಿ, ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಳಿ. ಒಂದು ಇಡೀ ಗೋಡಂಬಿ ಹಾಕಿದ್ದೀನಿ, ನೀವು ಬೇಕಾದರೆ ಹಾಕಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಹಾಕಿದ್ದೀನಿ. ಮತ್ತು ಒಂದು 100 ಗ್ರಾಮ್ನಷ್ಟು ಬಟಾಣಿ, ಇದು ಜಾಸ್ತಿ ಇದೆ, ಇದರಲ್ಲಿ 100 ಗ್ರಾಮ್ ಮಾತ್ರ ಹಾಕ್ಕೊಳ್ಳೋಣ. ಬಟಾಣಿ ಹಾಕದೆ 1/4 ಲೀಟ್ರು ಅರ್ಧ ಬಟ್ಲು ತೆಂಗಿನಕಾಯಿನಲ್ಲಿ ತೆಗೆದಿರುವಂತಹ ತೆಂಗಿನಕಾಯಿ ಹಾಲು ಇಲ್ಲೇ ಹಾಕೋಣ. ತೆಂಗಿನಕಾಯಿ ಹಾಲು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಅರ್ಧ ಕೆ ಜಿಗೆ ಬೇಕಾಗಿರುವಂತಹ ನೀರು ಎಷ್ಟು ಹಾಕಬೇಕು? ಅದೊಂದು 1/4 ಲೀಟ್ರ್ ಇತ್ತು, ಎರಡಾಯಿತು. ತೆಂಗಿನಕಾಯಿ ಹಾಲು ಮತ್ತು ನೀರು ಸೇರಿ ಎರಡಾಯಿತು. ಇದು ಮೂರನೇದು. 4 ಬೇಕು ಅಂತೀರ ಅಲ್ವಾ? 4 ಬೇಡ, 3.5 ಮಾತ್ರ ಹಾಕ್ಕೊಳ್ಳಿ. 3.5. ನಾವು ಯಾಕೆಂದರೆ ಅಕ್ಕಿಯನ್ನು, ಬಾಸುಮತಿ ಅಕ್ಕಿಯನ್ನು ಮುಂಚೆನೇ ತೊಳೆದು ನೆನೆಸಿಟ್ಕೊಂಡಿದ್ವಿ. ಮಧ್ಯ ಮಧ್ಯ ಕಲರ್ ಕಲರಾಗಿ ಕಾಣೋದಕ್ಕೆ ನೋಡಿ ಒಂದು ಸ್ವಲ್ಪ ಕ್ಯಾರೆಟು ಸಿಪ್ಪೆ ತೆಗೆದು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಇಲ್ಲಿ ಸೇರಿಸಿ ಚೆನ್ನಾಗಿ ಕಾಣುತ್ತೆ ನೋಡಲಿಕ್ಕೆ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಎಲ್ಲ ಆಯಿತು ಇದು. ಈಗ ಏನು ಹಾಕಬೇಕು? ಉಪ್ಪು ಹಾಕಬೇಕು.
ಒಂದು ಸ್ಪೂನ್ ಉಪ್ಪು ಬೇಕಾಗುತ್ತೆ ಅರ್ಧ ಕೆ ಜಿಗೆ. ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ, ಒಂಚೂರು ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಯಾಕೆಂದರೆ ಕುರ್ಮಾದಲ್ಲೂ ಉಪ್ಪಿರುತ್ತಲ್ವಾ, ಕುರ್ಮಾದಲ್ಲೂ ಉಪ್ಪಿರುತ್ತೆ ಮತ್ತು ಗೀ ರೈಸಲ್ಲೂ ಉಪ್ಪಿರುತ್ತೆ. ಎರಡಕ್ಕೂ ಕರೆಕ್ಟಾಗಿ ಹಾಕ್ಬಿಟ್ರೆ ಅದು ನಿಮಗೆ ಉಪ್ಪು ಜಾಸ್ತಿ ಆಗುತ್ತೆ. ಹಾಗಾಗಿ ಅರ್ಧ ಉಪ್ಪು ಗೀ ರೈಸಿಗೆ, ಅರ್ಧ ಉಪ್ಪು ಕುರ್ಮಕ್ಕೆ ಹಾಕ್ಕೋಬೇಕು. ನೋಡಿ, ನೀರು ಕುದ್ರೆ ಅಕ್ಕಿ ಹಾಕೋದು, ಒಂದು ಸಾರಿ ತಿರುಗಿಸಿ 2 ವಿಷಿಲ್ ಹೊಡ್ಸಿದ್ರೆ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ ಗೀ ರೈಸ್. ಕುದಿ ಬರಲಿ ನೀರು. ನೋಡಿ, ಇದು ಬಾಸ್ಮತಿ ಅಕ್ಕಿ, ಲಾಂಗ್ ಗ್ರೈನ್ ಬಾಸ್ಮತಿ ಅಕ್ಕಿ, ಭಾಳ ಉತ್ತಮ ದರ್ಜೆಯ ಬಾಸ್ಮತಿ ರೈಸ್ ತೊಗೊಂಡು ಕ್ಲೀನಾಗಿ ತೊಳೆದು 2ರಿಂದ 3 ಸಾರಿ ತೊಳೆದು ಅದನ್ನು ನೆನೆಸಿಟ್ಕೊಂಡಿದ್ದೆ. ಅರ್ಧ ಗಂಟೆ ನೆಂದಿತ್ತು. ಈ ನೀರು ಕುದಿ ಬರುತ್ತೆ. ಕುದಿ ಬಂದ ತಕ್ಷಣ ಇಲ್ಲಿಗೆ ಹಾಕೋದು. ನೋಡಿ, ನೀರು ಕುದಿ ಬಂತು. ಇವಾಗ ಅಕ್ಕಿ ಹಾಕೋಣ. ಬಾಸ್ಮತಿ ರೈಸ್ ಅರ್ಧ kg basmati rice ಹಾಕಿದ್ದೀನಿ. ಒಂದು ಸಾರಿ ಇದನ್ನು ತಿರುಗಿಸ್ಬೋಣ. ತಿರುಗಿಸಿ ನೆಕ್ಸ್ಟ್ ಏನು, ಇದನ್ನು ಮುಚ್ಚಳ ಮುಚ್ಚಿ ಪಕ್ಕಕ್ಕೆ ಇಟ್ಬಿಡೋಣ. ಪಕ್ಕದ ಸ್ಟವ್ಗಿಟ್ಟು ಕುರ್ಮಾಗೆ ರೆಡಿ ಮಾಡ್ಕೊಳ್ಳೋಣ. ಈ ಕಡೆಗೆ ಶಿಫ್ಟ್ ಮಾಡಿದ್ದೀನಿ. ಇದು ಒಂದು ಕುದಿ ಬಂದ ಮೇಲೆ ಕುಕ್ಕರ್ದು ಮುಚ್ಚಳ ಬಂದ್ ಮಾಡೋದು. ಕುದಿ ಬಂತು, ಇದರದು ಕುಕ್ಕರ್ ಮುಚ್ಚಳ ಹಾಕೋಣ. ಅದು ವಿಜಿಲ್ ನೋಡಿಲಿ. ಅದೇ ಸಮಯದಲ್ಲಿ ಕುರ್ಮ ಮಾಡೋದಕ್ಕೆ ಶುರು ಮಾಡ್ಬಿಡೋಣ ನಾವು. ನಾನು ಒಂದು 1/4 kg ಆಲೂಗಡ್ಡೆ, ಒಂದು 1/4 kg ಹೂಕೋಸು ತೊಗೊಂಡಿದ್ದೆ. ಅದನ್ನು ಹೆಚ್ಚಿ ತೊಳೆದು ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗುವಷ್ಟು ಮಸಾಲೆ ರೆಡಿ ಮಾಡ್ಕೋಬೇಕು. ಸೊ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯಲಿ. ಕಾದ ನಂತರ ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ ಕುರ್ಮಾ ಹೇಗೆ ಮಾಡಬೇಕು ಅಂತ.
ಮನಸ್ಸು ಮುಟ್ಟುವಂತಹ ಪ್ರಸಾದದ ರುಚಿ ಈಗ ಪ್ರತಿದಿನ ನಿಮ್ಮ ತಟ್ಟೆಯಲ್ಲಿ. ಸತ್ವ ಪುಳಿಯೋಗರೆ ಗೊಜ್ಜು ಈಗಲೇ ಆರ್ಡರ್ ಮಾಡಿ.
ಎಣ್ಣೆ ಕಾಯಿತು. ಇಲ್ಲಿಗೆ ಒಂದು ಬೌಲ್ ಈರುಳ್ಳಿ ಹಾಕಿದೆ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಬಾಡಿದೆ. ಇಲ್ಲಿಗೆ ಅಷ್ಟೇ ಈರುಳ್ಳಿ ಎಷ್ಟು ಹಾಕಿದ್ರು ಅಷ್ಟೇ ಟೊಮೆಟೊ ಕೂಡ ಇಲ್ಲೇ ಹಾಕಿ ಅದನ್ನು ಕೂಡ ಕ್ಲೀನಾಗಿ ಬಾಡಿಸ್ಕೊಳ್ಳಿ. ಹೀಗೆ ಖಾರಕ್ಕೆ ಹಸಿಮೆಣಸಿಕಾಯಿ ಒಂದು 10, ಸ್ವಲ್ಪ ಅರಿಶಿನ ಪುಡಿ, ಒಂದು 5-6 ಲವಂಗ, ಒಂದು 2.5ರಿಂದ 3 ಇಂಚು ಚಕ್ಕೆ, ಜೊತೆಯಲ್ಲಿ ಗೀ ರೈಸ್ ರೆಡಿ ಆಗ್ತಿದೆ. ಅದ್ರ ಜೊತೆ ಕುರ್ಮಾನೂ ರೆಡಿ ಆಗ್ತಾಯಿದೆ. ನಿಮಗೆ ಈ ಗೀ ರೈಸ್ದು ಕುಕ್ಕರು ತಣ್ಣಗಾಗೋದ್ರಲ್ಲಿ ಕುರ್ಮಾನು ಬಿಸಿ ಬಿಸಿಯಾಗಿ ರೆಡಿಯಾಗ್ಬಿಡುತ್ತೆ. ಒಟ್ಟಿಗೆ ಲಂಚ್ಗೆ ಅಥವಾ ಡಿನ್ನರ್ಗೆ ಯಾವುದಕ್ಕೆ ಬೇಕಾದರೂ ಸರ್ವ್ ಮಾಡ್ಕೋಬೋದು. ಸ್ನೇಹಿತರೆ ನೋಡಿ, ಈ ಮಟ್ಟಕ್ಕೆ ಆದರೆ ಸಾಕು. ಆದರೆ ಇನ್ನೊಂದು ಪದಾರ್ಥ ಹಾಕಬೇಕಿಲ್ಲಿ ರುಬ್ಕೊಳ್ಳೋದಕ್ಕೆ. ಏನು ಅಂತ ಅಂದರೆ, ಈ ಅರ್ಧ ಗೋಡಂಬಿ ಇದೆಯಲ್ಲ, ಇದನ್ನೇ ಸ್ವಲ್ಪ ನಾವು ಇಲ್ಲಿಗೆ ಹಾಕ್ಕೋತೀವಿ. ಯಾಕೆ ಅಂದರೆ ಥಿಕ್ನೆಸ್ ಬರಬೇಕು. ಥಿಕ್ನೆಸ್ ಬರೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಗೋಡಂಬಿ ಹಾಕ್ಕೋತೀವಿ. ನೋಡಿ, ಎಲ್ಲ ಆಗಿದೆ. ಇದು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಸ್ನೇಹಿತರೆ ಬನ್ನಿ, ಈಗ ನಾ ಏನು ಈರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ ಎಲ್ಲ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡೋಕ್ಕೆ ಕಳ್ಸಿದ್ವಿ. ತಣ್ಣಗಾಯಿತು, ಗ್ರೈಂಡ್ ಮಾಡಿ ಆಗಿದೆ. ನಂತರ ನಾವು ಇಲ್ಲಿಗೆ ಒಂದು 3 ಟೇಬಲ್ ಸ್ಪೂನ್ನಷ್ಟು ರಿಫೈನ್ಡ್ ಆಯಿಲು ಹಾಕೋಣ. ರಿಫೈನ್ಡ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಎಣ್ಣೆ ಕಾದಿದೆ. ಇಲ್ಲಿಗೆ 1 ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಹಾಗೆ 1 ಸ್ಪೂನ್ ಶುಂಠಿ ಕೂಡ ಹಾಕಿದ್ದೀನಿ. ಇದನ್ನು ಇದರೊಂದಿಗೆ ಕ್ಲೀನಾಗಿ ಫ್ರೈ ಮಾಡಿ. ನಾನು ಆಗಲೇ ಒಂದು 1/4 kg ಆಲೂಗೆಡ್ಡೆ, ಒಂದು ಅರ್ಧ ಕಾಲಿಫ್ಲವರು ಎರಡನ್ನು ಈ ಥರ ಹೆಚ್ಕೊಂಡು ಕ್ಲೀನಾಗಿ ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಇಲ್ಲಿಗೆ ಹಾಕೋಣ. ಹಾಕಿದ ನಂತರ ಒಂದು ಸಾರಿ ಹೀಗೆ ಮಿಕ್ಸ್ ಮಾಡಿ ಒಂದು ಚೂರು ಅರಿಶಿನ ಪುಡಿ, ಒಂದು ಚೂರು ಅರಿಶಿನದ ಪುಡಿ ಇಲ್ಲಿ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡೆ. ಇದಕ್ಕೆ ಬೇಕಾಗುವಷ್ಟು 1 ಸ್ಪೂನು ಇಷ್ಟು ಉಪ್ಪು ಇಲ್ಲಿಗೆ ಹಾಕಿ, ಬೇಕಾದ್ರೆ ಒಂದು ಚೂರು ಹಾಕ್ಕೊಳ್ಳಿ. ಧನಿಯಾ ಪುಡಿ 1 ಸ್ಪೂನು, ನೋಡಿ, ಇಷ್ಟು ಧನಿಯಾ ಪುಡಿ ಇಲ್ಲಿಗೆ ಸೇರಿಸಿ.
ಪ್ರತಿಯೊಂದು ತುತ್ತಿನಲ್ಲೂ ನಿಜವಾದ ರುಚಿಯ ಮಜಾ ಸತ್ವ ಮಸಾಲಾ ಪುಡಿಗಳಿಂದ. ಈಗಲೇ ಆರ್ಡರ್ ಮಾಡಿ.
ಈಗ ಇದು ಒಂದು ಕುದಿ ಬರಲಿ. ಒಂದು ಕುದಿ ಬಂದರೆ ನಾವು ಆಗಲೇ ರುಬ್ಕೊಂಡಿದ್ವಲ್ಲ, ಆ ರುಬ್ಕೊಂಡಿರೋ ಮಸಾಲೆ ಇಲ್ಲಿಗೆ ಹಾಕಬೇಕಾಗಿ ಬರುತ್ತೆ. ಒಂದು ಕುದಿ ಬರಲಿ. ಕುದಿ ಬಂತು, ನಾವು ಆವಾಗಲೇ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಇಲ್ಲಿಗೆ ಸೇರಿಸೋಣ. ಮತ್ತೆ ನೀರಿನ ಅವಶ್ಯಕತೆ ಇರಲ್ಲ, ಯಾಕೆಂದರೆ ನೀರು ಆಲ್ರೆಡಿ ನಾವು ಆಲೂಗೆಡ್ಡೆಗೆ ನೀರು ಹಾಕಿದ್ವಿ, ಈರುಳ್ಳಿ ಟೊಮೆಟೊಲ್ಲಿ ನೀರಿರುತ್ತೆ, ಎಲ್ಲ ಇಲ್ಲೇ ಇರುತ್ತೆ. ಮತ್ತೆ ನೀರಿನ ಅವಶ್ಯಕತೆ ಇರೋದಿಲ್ಲ. ಒಂಚೂರು ನೀರು ಹಾಕಿ ನೋಡಿ, ಮಸಾಲೆ ಎಲ್ಲ ಕ್ಲೀನಾಗಿ ಪೂರ್ತಿ ಮಸಾಲೆ ಇಲ್ಲಿ ಹಾಕ್ಕೊಂಡಾಯಿತು. ಆಹಾ ಹಾ ಹಾ ಹಮ್ ಅಂತ ಇದೆ ಕುರ್ಮಾ. ನಾನು ಈಗಾಗಲೇ ಬಟಾಣಿ ಸೇರಿಸಿರಲಿಲ್ಲ, ಯಾಕೆ ಅಂದರೆ ಇದು ಹಸಿ ಬಟಾಣಿ ಒಂದು ಸಾರಿ ಬೇಯಿಸಿ ಎತ್ತಿಟ್ಕೊಂಡಿದ್ದೀವಿ. ಅದನ್ನು ಇಲ್ಲಿ ಒಂದು 2 ಸ್ಪೂನ್ ಆ್ಯಡ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ಕುದ್ಬಿಟ್ರೆ ಇದು ಒಂದು 2ರಿಂದ 3 ನಿಮಿಷ ಕುದಿಸಿ. ಇಷ್ಟೇ ಸಿಂಪಲ್ ಕುರ್ಮಾ ಇದು. ನೋಡಿ, ಘಮ್ ಅಂತಿದೆ. ಕುರ್ಮಾ ಆಯಿತು, ಗೀ ರೈಸ್ ಆಯಿತು. ಗೀ ರೈಸ್ ಶಾವಿಗೆ ಬರ್ತಾ ಇದೆ. ಏನಪ್ಪ ನೆಕ್ಸ್ಟ್ ಒಲೆ ಆಫ್ ಮಾಡದೆ? ಆಫ್ ಮಾಡಿ ಎರಡು ಇದಕ್ಕೆ ಕುರ್ಮಾಗೆ ಮೇಲ್ಗಡೆ ಸ್ವಲ್ಪ ತುಪ್ಪ ಒಂಚೂರು ಹಾಕ್ಬಿಟ್ರೆ ಅಲ್ಲಿಗೆ ಘೀ ರೈಸ್ ಕುರ್ಮಾ ರೆಡಿ. ಬಹಳ ಅದ್ಭುತವಾಗಿ ಬಂದಿದೆ. ಬನ್ನಿ ಹೇಗಿದೆ ನೋಡೋಣ. ಸ್ನೇಹಿತರೆ, ಗೀ ರೈಸು ಕುರ್ಮಾ ಭಾಳ ಅದ್ಭುತವಾಗಿ ಬಂದಿದೆ. ಒಂದು ಸಾರಿ ನಿಮ್ಮ ಎದುರುಗಡೆ ನಾನು ತಿಂದು ನೋಡಿ ಹೇಗಿದೆ ಅಂತ ಹೇಳ್ತೀನಿ. ಘಮ ಸೂಪರ್. ಆಹಾ ಹಾ ಹಾ ಹಾ, ಸಖತ್ತಾಗಿದೆ. ಸ್ನೇಹಿತರೆ, ಇದೇ ಮೆಥಡಲ್ಲಿ ನೀವು ಮಾಡಿ, ಇದೇ ಥರ ಕ್ವಾಲಿಟಿ ಬರುತ್ತೆ. ನೀವು ಮಾಡಿ, ನೀವು ತಿನ್ನಿ, ನಿಮ್ಮ ಮನೆಯವ್ರಿಗೂ ತಿನ್ನಿಸಿ. ಮುಂದಿನ ವಿಡಿಯೋದಲ್ಲಿ ಒಂದು ಅತ್ಯುತ್ತಮ ಮತ್ತೊಂದು ಖಾದ್ಯದೊಂದಿಗೆ ನಿಮ್ಮ ಎದುರುಗಡೆ ಬರ್ತೀನಿ ಅಂತ ಹೇಳಿ ನಮಸ್ಕಾರ, ಹೋಗಿದ್ದು ಬರ್ತೀನಿ.